ಮಹಿಳೆಯರಿಗೆ ಯಾರು ಹೀಗೆ ಹೇಳ್ತಾರೋ, ಮಹಿಳೆಯರ ಪ್ರಮುಖ ಧರ್ಮ ಇದಾಗಿದೆ, ಅದು ಸೇವಾ ನಿರತರಾಗಿರುವುದು. ನಾನು ಅವರ ಮಾತುಗಳನ್ನ ಒಪ್ಪಿಕೊಳ್ತೇನೆ. ಆದ್ರೂ ಸಹ ಯಾರು ಅಧಿಕ ದೀನ, ದುರ್ಬಲ ಹಾಗೂ ದುಃಖರಿದ್ದಾರೆ, ಮಹಿಳೆಯರಿಗೆ ಅವರ ಸೇವೆ ಮಾಡಲು ಬಿಡಿ. ನಿಮ್ಮ ಸೇವೆ ಯಾವುದಕ್ಕೆ ಮಾಡಿಸ್ತಾ ಇದ್ದೀರಿ? ನಾನು ಮತ್ತೆ ಹೇಳ್ತೇನೆ, ಆದ್ರೆ ನೀವು ಎಂಟೊಂಬತ್ತು ಜನರ ಅಡುಗೆ ಮಾಡ್ತೀರಿ, ಅವರೆಲ್ಲರೂ ಸಂಪೂರ್ಣವಾಗಿ ವೃದ್ಧ ಹಾಗೂ ಅನಾರೋಗ್ಯದಿಂದ ಆಗಿದ್ರೆ, ಹಾಗಿದ್ರೆ ನೀವು ಅವರಿಗಾಗಿ ಅಡುಗೆಯನ್ನ ಮಾಡಿ. ಈ ಎಂಟೊಂಬತ್ತು ಜನರೇನಿದಾರೋ ಎಲ್ರೂ ಮಕ್ಕಳಿದ್ರೆ ಅವಾಗ್ಲೂ ಅವರಿಗೆ ಅಡುಗೆ ಮಾಡಿ, ಅವಾಗ್ಲೂ ನಾನು ನಿಮ್ಮೊಂದಿಗಿದ್ದೇನೆ. ಆದ್ರೆ ಇವರು ಸ್ವಸ್ಥ, ಸಮರ್ಥ, ಹ್ಮ್ ಶಕ್ತಿಯುಳ್ಳವರಾಗಿದ್ರೆ, ನಿಮ್ಮ ವಯಸ್ಸಿನವರು, ನಿಮಗಿಂತ ಚಿಕ್ಕವರು ಯುವಕರಾಗಿದ್ರೆ, ಇದು ಎಂತಹ ವ್ಯವಸ್ಥೆ, ಎಂತಹ ನ್ಯಾಯ? ನಾನು ಹೀಗಂತ ಹೇಳ್ತಾ ಇಲ್ಲ, ಊಟವನ್ನೇ ಮಾಡಬೇಡಿ, ಅಡುಗೆಯನ್ನೇ ಮಾಡಬೇಡಿ. ನಾನು ತುಲನಾತ್ಮಕವಾಗಿ ಮಾತನಾಡ್ತಾ ಇದ್ದೇನೆ. ಅಡುಗೆಗೆ ಅಂತಾನೆ ಸ್ವಂತ ಜಾಗ ಇದೆ, ಅವುಗಳಿಗಿಂತ ಒಂದು ಉನ್ನತ ಜಾಗವಿದೆ. ಜೀವನದ ಆ ಎಲ್ಲಾ ಕಾರ್ಯಗಳು ನಿಮ್ಮನ್ನ ಜೀವಿಸಲು ಯೋಗ್ಯರನ್ನಾಗಿಸುತ್ತದೆ. ಹಾಗೂ ನಿಮ್ಗೆ ಅಡುಗೆ ಮಾಡ್ತಾ ಮಾಡ್ತಾ ಉನ್ನತ ಕಾರ್ಯಗಳಿಗೆ ಸಮಯವೇ ಇಲ್ಲ ಅಂದ್ರೆ ಈ ತರದ ಅಡುಗೆ ಯಾರಿಗ್ ಬೇಕು?